ಸೊ ಟುಡೇ ಔಟ್ಫಿಟ್ ನೋಡಿ. ಸೊ ನಾ ಇದು ಫ್ಲಿಪ್ಕಾರ್ಟಲ್ಲಿ ಆರ್ಡರ್ ಮಾಡೀನಿ. ಸೊ ನೋಡಿ, ಈ ಥರ ಇದೆ. ಸೊ ನಾ ಇದ್ರ ಮೇಲೆ ಸಿಂಪಲ್ ಆಗಿ ಹೇರ್ ಸ್ಟೈಲ್ ಮಾಡೀನಿ. ನೀವು ಇದ್ರ ಕೆಳಗೆ ವೈಟ್ ಪ್ಯಾಂಟು ಹಾಕೋಬೋದು, ಹಾಗೆ ವೈಟ್ ಬೆಲ್ಟ್ ಕೂಡ ಹಾಕೋಬೋದು. ಸೊ ಟುಡೇ ಲುಕ್ ಹೇಗಿದೆ? ಸೊ ಇದು ನನ್ನ ಸೆಕೆಂಡ್ ಔಟ್ಫಿಟ್. ಸೊ ನೋಡಿ, ನಾ ಇದು ಅಂಬ್ರೆಲಾ ಇದೆ ಟಾಪು. ಆಮೇಲೆ ಇದ್ರ ಮೇಲೆ ನಾ ಏನು ಮಾಡೀನಿ, ನೆಟ್ಟೆಡ್ ಒಂದು ವೇಲ್ ಹಾಕೊಂಡಿನಿ. ಸೊ ತುಂಬ ಅಂದರೆ ತುಂಬ ಸಖತ್ತಾಗಿ ಲುಕ್ ಕೊಡುತ್ತೆ. ಸೊ ನಾನು ಅದ್ರ ಮೇಲೆ ಈ ಥರ ಹೇರ್ ಸ್ಟೈಲ್ ಮಾಡೀನಿ. ಸೊ ಇದು ಕೂಡ ನೀವು ಎಲ್ಲರೂ ಹೊರಗೆ ಹೊಂಟಿದ್ರೆ, ಅಂದರೆ ಅದೇ ಸಿಂಪಲ್ ಆಗಿ ದೇವಸ್ಥಾನ ಕೂಡ ಹೊಂಟಿದ್ರೆ, ಅವಾಗ ನೀವು ಏನು ಮಾಡ್ಬೋದು, ಈ ಔಟ್ಫಿಟ್ನ ಹಾಕೊಂಡು ಹೋಗ್ಬೋದು. ಸೊ ನಾನು ಇದನ್ನು ಫ್ಲಿಪ್ಕಾರ್ಟ್ನಲ್ಲಿ ಬೈ ಮಾಡೀನಿ. ಸೊ ನೀವು ಕೂಡ ಫ್ಲಿಪ್ಕಾರ್ಟಲ್ಲಿ ಹೋಗಿ ಚೆಕ್ ಮಾಡಿ ಒಂದ್ಸಲ. ಸೊ ಇದು ನನ್ನ ಥರ್ಡ್ ಔಟ್ಫಿಟ್. ಸೊ ನೋಡಿ, ಈ ಥರ ಇದೆ, ಪಿಂಕ್ ಕಲರ್ ಇದೆ. ಸೊ ಇದ್ರ ಮೇಲೆ ನಾನು ಈ ಥರ ಒಂದು ಕಾಟನ್ ವೇಲ್ ಹಾಕೊಂಡಿನಿ. ಇದು ಹಾಕೊಂಡ್ರೆ ಒಂದು ಪ್ರೊಫೆಷ್ನಲ್ ಥರ ಅನಿಸುತ್ತೆ. ಸೊ ಹಾಗಾಗಿ ಈ ಲುಕ್ ನಾನು ಹಾಕೊಂಡಿನಿ. ಸೊ ನೋಡಿ, ಈ ಥರ ಇದೆ. ಆಮೇಲೆ ಇದ್ರ ಮೇಲೆ ನಾನು ಈ ಥರ ಹೇರ್ ಸ್ಟೈಲ್ ಮಾಡೀನಿ. ಸೊ ಇದು ಕೂಡ ನೀವು ಎಲ್ಲರೇ ಸಿಂಪಲ್ ಆಗಿ ಎಲ್ಲೇ ಹೊರಗಡೆ ಹೊಂಟಕ್ರೆ, ಅಲ್ಲಿ ಇಲ್ಲಿ ನೀವು ಫಂಕ್ಷನ್ಗೆ ಹೋಗ್ತಾ ಇದ್ರೆ, ಸಿಂಪಲ್ ಫಂಕ್ಷನ್ಗೆ ಹೋಗ್ತಾ ಇದ್ರೆ, ಅವಾಗ ನೀವು ಈ ಟಾಪ್ ಹಾಗೆ ಇದೊಂದು ಕಾಟನ್ ವೇಲ್ ಹಾಕೊಂಡ್ರೆ ಅಂದರೆ ತುಂಬ ಅಂದರೆ ತುಂಬ ಸಖತ್ತಾಗಿ ಲುಕ್ ಕೊಡುತ್ತೆ. ಸೊ ನೋಡಿ, ನಾನು ಇದು ಕೂಡ ಫ್ಲಿಪ್ಕಾರ್ಟ್ನಲ್ಲಿ ಬೈ ಮಾಡೀನಿ. ಸೊ ನೀವು ಕೂಡ ಫ್ಲಿಪ್ಕಾರ್ಟ್ನಲ್ಲಿ ಹೋಗಿ ಚೆಕ್ ಮಾಡಿ, ಸಿಗುತ್ತೆ. ಸೊ ಇದು ನನ್ನ ಫೋರ್ತ್ ಔಟ್ಫಿಟ್ ಇದೆ. ಸೊ ಇದು ಕಟ್ ಇದೆ ಸೈಡಿಗೆ. ಸೊ ಇದ್ರ ಕೆಳಗೆ ಪ್ಲಾಜೋ ಪ್ಯಾಂಟ್ ಕೂಡ ಬರ್ತದೆ. ಸೊ ನೋಡಿ, ಇದು ಕೂಡ ನಾನು ಮೀಶೋಲ್ಲಿ ಆರ್ಡರ್ ಮಾಡೀನಿ. ಸೊ ನೀವು ಕೂಡ ಹೋಗಿ ಚೆಕ್ ಮಾಡಿ, ತುಂಬ ಅಂದರೆ ತುಂಬ ಸಖತ್ತಾಗಿ ಕಾಣ್ತದೆ. ನೀವು ಕೂಡ ಅಷ್ಟೇ, ಮನೆಯಲ್ಲಿ ಏನಾದ್ರು ಫಂಕ್ಷನ್ ಇದ್ದರೆ ಅವಾಗ ನೀವು ಕೂಡ ಈ ಟಾಪ್ನ ನೀವು ಹಾಕೊಳ್ಬೋದು. ಇದ್ರ ಕೆಳಗೆ ಪ್ಲಾಜೋ ಕೂಡ ಇದೆ. ತುಂಬ ಅಂದರೆ ತುಂಬ ಸಿಸ್ಟಮ್ ಆಗಿ ಕಾಣಿಸುತ್ತೆ. ಸೊ this is look. ಹಾಗೆ ಇದ್ರ ಮೇಲೆ ಕೂಡ ಒಂದು ವೈಟ್ ವೇಲ್ ಕೂಡ ಹಾಕೋಬೋದು. ಈ ಥರ ಸಿಂಪಲ್ ಆಗಿ ಹೇರ್ ಸ್ಟೈಲ್ ಮಾಡ್ಬೋದು. ಸೊ ಇದು ನನ್ನ ಫಿಫ್ತ್ ಔಟ್ಫಿಟ್ ನೋಡಿ, ಈ ಥರ ಇದೆ. ಸೊ ಇದ್ರ ಮೇಲೆ ನಾನು ಒಂದು ಕಾಟನ್ ವೇಲ್ ಕೂಡ ಹಾಕೊಂಡಿನಿ. ಹಾಗೆ ಈ ಥರ ನಾನು ಸಿಂಪಲ್ ಆಗಿ ಹೇರ್ ಸ್ಟೈಲ್ ಕೂಡ ಮಾಡೀನಿ. ಸೊ ಇದು ನಾನು ಮೀಶೋಲ್ಲಿ ಆರ್ಡರ್ ಮಾಡೀನಿ. ಇದ್ರ ಕೆಳಗೆ ನೀವು ವೈಟ್ ವೇಲ್ ಕೂಡ, ವೈಟ್ ಮ್ಯಾಲ್ ವೈಟ್ ವೇಲ್, ಕೆಳಗೆ ವೈಟ್ ಪ್ಯಾಂಟ್ ಕೂಡ ಹಾಕೋಬಹುದು. ಸೊ ನೀವು ಕೂಡ ಮೀಶೋದಲ್ಲಿ ಹೋಗಿ ಚೆಕ್ ಮಾಡಿ. ಸೊ ನೋಡಿ, ಈ ಥರ ಕಾಣಿಸುತ್ತೆ. ಅಷ್ಟೇ, ನೀವು ಹೊರಗಡೆ ಎಲ್ಲರೂ ಡಿನ್ನರ್ ಹೊಂಟಿದ್ರೆ ಫ್ರೆಂಡ್ಸ್ ಜೊತೆ, ಹಾಗೆ ಫ್ರೆಂಡ್ಸ್ ಜೊತೆ ಎಲ್ಲರೂ ಗೋಲ್ಗುಪ್ಪ ತಿನ್ನಕ್ಕೆ ಹೊಂಟಿದ್ರು ಕೂಡ ಈ ಟಾಪ್ ಹಾಕೊಂಡ್ರೆ ತುಂಬ ಅಂದರೆ ತುಂಬ ಸಖತ್ತಾಗಿ ಲುಕ್ ಕೊಡುತ್ತೆ. ಸೊ I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗ್ಯದ ಅನ್ಕೊಂತೀನಿ. ನಿಮ್ಗೆ ಯಾವುದು ಫಿಫ್ತ್ ಆಯ್ತು ಔಟ್ಫಿಟ್, ಯಾವ ಔಟ್ಫಿಟ್ ನಿಮ್ಗೆ ಇಷ್ಟ ಆಯಿತು, ಯಾವ ಟಾಪ್ ಇಷ್ಟ ಆಯ್ತು ಅನ್ನೋದು ಪ್ಲೀಸ್ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಪ್ಲೀಸ್ ಎಲ್ಲರೂ ನನ್ನ ವಿಡಿಯೋ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. My YouTube channel PremaSquare subscribe ಮಾಡಿ. Thank you, bye bye.